ಚಿಕ್ಕದೇವಿ ಚೆನ್ನಾಗಿದ್ದೀವ? ಅಂಕವ ನಾನು ಚೆನ್ನಾಗಿವ್ನಿ, ನೀವು ಹೆಂಗಿದ್ದೀರಿ? ಹ್ಞೂ ಚೆನ್ನಾಗಿವ್ನಿ. ಏನೋ ಬಿಡು, ದೇವರು ಹೆಂಗೋ ಕಂಡ್ಬಿಟ್ಬಿಡ್ತು ಅಂಕವ. ನಿಜವಾಗ್ಲೂ ನಿಮ್ಮಂಥವ್ರ ಆಶೀರ್ವಾದದಿಂದ ಇವತ್ತು ಹೆಂಗೋ ನಾನು ತಾಯಿ ಆಯ್ತವನ. ನನಗಂತೂ ಭಾಳ ಖುಷಿ ಆಯ್ತು ಕವ. ಈ ಜನ್ಮದಲ್ಲ ಕೂಸ ಆದ್ದು ಇಲ್ವೋ ಅನ್ಕಂಡು ಏನು ಅದೇ ಒಂದು ಏತ್ನ್ಯಾಗ ಹೋಗಿತ್ತು ಕವ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕವ ನನಗೆ. ನಿಜವಾಗ್ಲೂ ಎಷ್ಟು ಸಂತೋಷ ಆಯ್ತು ಅಂದ್ರೆ ಹೇಳಿಕೆ ಹಾಕಿಲ್ಲ ಕವ ನನಗೆ. ಸುಮ್ಮನೆ ಸಿಗ್ತೇವೆ, ಒಳ್ಳೇದಾಯ್ತೆ ಸುಮ್ಕಿರು. ನೋಡ್ತಾಯಿ, ಒಳ್ಳೆಯವ್ರಿಗೆ ಒಳ್ಳೇದೇ ಆಯ್ತದೆ ಆಯ್ತಾ, ತಲೆಗೆ ಇಡ್ಸ್ಕೊಬೇಡ, ಸುಮ್ಮನಿರು. ಅಯ್ಯೋ ನನಗಂತೂ ನಿನ್ನ ಗಂಡ ಬಂದು ಹೇಳ್ದ ತಕ್ಷಣ ಒಸಿ ಖುಷಿ ಆಗ್ಲಿಲ್ಲ ಕಣವ. ನಿಮ್ಮ ಅಯ್ಯನೂ ಅಲ್ಲೇ ಇತ್ತು ಮನೇಲೇ. ಅಯ್ಯೋ ಹೋಗಮ್ಮಿ ಮೊದಲು ಹೋಗಿ ನೋಡಗವ ಎಣ್ಣ ಅಂದ್ಬಿಟ್ಟು ಕಳಿಸ್ತು ಕಣವ. ಅವ್ವ ಅಪ್ಪನು ಕರ್ಕ ಬರೀವ್ರಿ, ಅವರು ಬಂದಿದ್ರು ಆಗದ ಹಂಗುವೇ ಬನ್ನಿ ನೀವೇ ಹೋಗಮ್ಮ ಅಂತಂದ. ಹಂಗಂದಿದ್ಕೆ ಅವಳು ಅದಕ್ಕೇನು ಅಣ್ಣನೂ ಇಲ್ಲ ಕಣವ ಮನೇಲಿ, ಊರ್ಗ್ ಹೋಗಾರೆ. ಊರ್ಗ್ ಹೋಗಿದಾರೆ, ಈಗ ಯಾಕೆ ಹೋಗಿದಾರು? ಯಾರೋ ಒಬ್ಬರೇ ಕೇಳ್ತಿತ್ತು, ಅದಕ್ಕೆ ಊರು ಅಂದ್ಬಿಟ್ಟು ಕಳಿಸ್ತೆ ಕಣವ. ಒಂದೇ ತಾವಿರ್ತಾಳೆ, ಬೇಜಾರಾದಂಗೆ ಆಯ್ತದೆ ಅಂದ್ಬಿಟ್ಟು ಕಳಿಸ್ತೆ. ಸರಿ ಕವ, ಒಳ್ಳೇದಾಗ್ಲಿ. ಅಪ್ಪವ್ರನ್ನ ಕರ್ಕ ಬಂದ್ಬಿಟ್ಟಿದ್ರೆ ನಂಗೆ ಸಂತೋಷ ಆಗೋದು. ಆಯ್ತು ಬಿಡಿ, ಬರ್ತೀವಿ ಸುಮ್ಮನಿರು, ಬರ್ತೀವಿ ಕಣ. ಇನ್ನೊಂದ್ ದಿವಸ ನಾಳೆ ಕೊನಾಡ ಬರ್ಬೋದು, ಬಂದ್ರೆ ಅಕಸ್ಮಾತ್ ಬರ್ತೀನಿ ಅಂತ ಅಂದದೆ ಕತೆ. ಅವ್ವ ಊಟ ಮಾಡಿ ಬನ್ನಿ. ಅಯ್ಯೋ ನಾನು ಊಟ ಮಾಡ್ಬಿಟ್ಟು ಕುಂತಿದ್ದೆ ಕಣವ, ಅಷ್ಟೊತ್ತು ನಿಂಗೆ ಗಂಡ ಬತ್ತಲ್ಲ ಅದಕ್ಕೆ ಬಂದೆ.
ಹೋಗ್ತೀವಿ, ಕಾಪಿನಾರು ಮಡಿ ಕೊಡೋಗು.
ಬೇಡಕ ಸುಮ್ಕಿರಪ್ಪ. ಅದಕ್ಕವ ಕಾಫಿ ಕುಡಿಯಕ್ಕಿಲ್ವ ನೀವು? ಕೂತ್ಕೊಳ್ಳಿ, ಮಾಡ್ಕೊ ಬರ್ತೀನಿ. ಸಿಗ್ತೇವಿ, ಯಾವ ಕಾಪು ಬೇಡ, ಅಡುಗು ಬೇಡ, ಏನು ತೊಂದರೆ ತಗೋಬೇಡ ನೀನು, ಕೂತ್ಕೊ ನೀನು ಸುಮ್ಮನೆ.
ಸಿಗ್ತೇವಿ, ಹೋಗ ಕಾರಾಗಿರ ಆಡ್ಸ್ಕೊ, ಬಾಡ್ಸತ್ತೀನಿ.
ಅಯ್ಯೋ ಯಾವ ಬಾಡು ಬೇಡ, ಏನು ಬೇಡ ಸುಮ್ಕಿರಪ್ಪ. ನಾವೇ ಮೊನ್ನೆ ಮಾಡಿದೋ, ನೀನು ಏನು ತೊಂದರೆ ತಗೋಬೇಡ, ಸುಮ್ಮನಿರು. ಜಾಸ್ತಿಯ ಕೆಲಸದಲ್ಲಿ ರಿಸ್ಕ್ ತಗೋಬೇಡ ಕಣ್ ಮಗ, ಅಪ್ರೂಪದಾಗ ಆಗಿರೋದು ಅಲ್ವಾ, ಜಾಸ್ತಿ ರಿಸ್ಕ್ ತಗೊಳಕ್ ಹೋಗ್ಬೇಡ. ಅಯ್ಯೋ ಇಲ್ಲ ಹಾಕಿಯವ, ಯಾವ ಕೆಲಸನೂ ಇಲ್ಲ. ನೆನ್ನೆಯಿಂದನೂ ಇವ್ರು ಒಂದು ಕೆಲಸ ಮುಡ್ಸಿಲ್ಲ ಹಾಕಿ, ಎಲ್ಲರೂ ತಾವೇ ಮಾಡ್ತಾರ. ನನಗೆ ಏನು ಕೂತ್ಕೊಂಡು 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 ಬೋರ್ ಆದಂಗೆ ಆಗದ, ಏನು ಭಂಗ ಮಾಡ್ಸೋಲ್ರು.
ಕೆಲ್ಸಕ್ಕೂ ಹೋಯ್ತಲ್ಲಕವ ನಾನು ಇಳ್ಗೋ ಎರ್ಗ್ಯಾಗ ಗಂಟ ಇನ್ನೆಲ್ಲೂ ಹೋಗಿಲ್ಲ, ಊರ್ ಬಿಟ್ಟು ಹೋಗಿಲ್ಲ ಅವತ್ಕಾಲ ಆರೆ ಕೆಲ್ಸಕ್ಕ. ಮಾಮೂಲಿ ಹೊಲ್ದ ಕೆಲಸ ಅದು ಇದು ಹೇಳಿದ್ರ ಇಲ್ಲೇ ಸಣ್ಣ ಪುಟ್ಟ ಕೂಲಿ ಮಾಡ್ಕೊಂಡ ಯಾವ ಕಾಲ ಕಳಿತೀನಿ.
ಈಗ ಸುಮ್ಕಿರಪ್ಪ, ನೀನು ಎಲ್ಲೂ ಹೋಗ್ಬೇಡ, ನೀನು ಇರ್ತಿ ಅಚ್ಚುಕಟ್ಟಾಗಿ ನೋಡ್ಕೊ. ಬಾ ಚಿಕ್ತೇವಿ, ಬವ್ವ ಅಲ್ಲೇ ಇರುವೆ ಒಂದು ತಿಂಗಳು. ಬೇಡಕ್ಕವ, ಇಲ್ಲಿ ನಾನು ಅಲ್ಲಿ ಬಂದು ಕೂತ್ಕೊಬಿಟ್ರ ಇವ ನಾನು ಇದ್ದಾಗಲೇ ಊಟ ಉಣ್ಣಕ್ಕಿಲ್ಲ, ಇಲ್ದೋದ್ರಂತ ನಿಗ್ವೇ ಇಲ್ಲ. ನಾನು ಇಲ್ದೋದ್ರ ಊಟ ಗೀಟ ಎಲ್ಲ ಬಿಟ್ಬಿಡ್ತಾನ.
ಹೋಗೋದ್ರೆ ಹೋಗಮ್ಮಿ ನೀನು, ನಾನು ನೋಡ್ಕೊತೀನಿ ಹೋಗೋದೇ. ನಾನು ಒಟ್ಟಿಗೆ ನಾನು ಉಣ್ಣದ್ ಕಣ್ಣ ಹಿಂಗೆ ಕವ, ನನಗೆ ಕಾಣ್ಣವ ನಾನು ಒಟ್ಟಿಗೆ ನಾನು ಉಣ್ಣದ್ ಕಣ್ಣ ಹಿಂಗೆ ಅಂತಳಲ್ಲ.
ಹಂಗಲ್ಲಕವ, ನಾನು ಇದ್ದಂಗದ್ದ ಅಲ್ಲಿ ಏನು ಕೆಲಸ ನನ್ಗೆ, ಸುಮ್ಮನಿರವ. ವಾರಕ್ಕೆ 15ಕ್ಕ ಹಿಂಗೆ ಬಂದು ಬಂದು ಹೋದ್ರ ನನಗೆ ಭಾಳ ಸಂತೋಷ ಆಗಿದೆ ಕವ. ಆಗಾಗ ಬವ್ವ ನೀನು ಬರ್ತೀನಿ ಬರ್ತೀನಿ ಸುಮ್ಕಿರ, ಬರ್ತೀನಿ ಸುಮ್ಕಿರ. ಅಯ್ಯೋ ಹೆಂಗೋ ಇಷ್ಟು ಪ್ರೀತಿ ಮಾಡ್ತೀರಲ್ಲ, ನನಗೆ ಅಷ್ಟೇ ಸಂತೋಷಕ್ಕಂತ ಅಯ್ಯಮ್ಮ. ಆಯಿತು ಬರ್ತೀನಿ ಸುಮ್ಮನಿರು. ಏನೋ ನಿಮ್ಮ ಆರೈಕೆಯಿಂದ ಒಂದು ಒಳ್ಳೇದಾಯ್ತು ಕವ, ನನಗೆ ಅಷ್ಟೇ ಸಂತೋಷ. ಕವ ಕುತ್ಕೊ ಮಾತಾಡ್ತಾ ಇರಿ, ಕಾಪಿ ಕಾಯ್ಸ್ಕೊ ಬರ್ತೀನಿ. ಬವ್ವ ಬೇಡ.
ಅದೇಕಾ ಅದೇ ಕಾಪಿ ಕುಡಿಯೋಕಿಲ್ವಾ, ಸುಮ್ ಕೂತ್ಕೊಳ್ರಿ. ಹೋಗ ಚಿಕ್ಕೇವಿ, ಹೋಗಿ ಕಾಯ್ಸ್ಕೊ ಬರಾಗ.
ಓ ಯಾವಾಗ ಬಂದ್ರಿ ಇವರು? ಬೇರೆ ಯಾವಾಗ ಬಂದ್ರವ? ಬಕ್ಕ ನಾನು ನಾಳೆ ಬಂದು ಸುಮಾರು ಆಯ್ತು ಕಣ ಬಾ. ಚೆನ್ನಾಗಿದೆಯವ? ಹ್ಞೂ ಚೆನ್ನಾಗಿದ್ದೀನಿ ಕಣವ, ನೀನು ಚೆನ್ನಾಗಿದೆಯಾ? ಅಯ್ಯೋ ನಮ್ದು ಏನವ, ನಮ್ದೇನ, ನೀವು ಚೆನ್ನಾಗಿರ್ಬೇಕು. ಅದಕ್ಕೆ ನೀವು ಚೆನ್ನಾಗಿರ್ಬೇಡ್ದ? ಹಂಗಲ್ಲಕವ, ಹೇಳ್ದ ಬರ ಚಿಕ್ಕದೇವಿ ಬಸರಾಗಿರೋ ವಿಷಯ ಹೇಳ್ದ.
ಹ್ಞೂ ಕವ, ಅದಕ್ಕೆ ಹೋಗಿ ಕರ್ಕ ಬಂದು.
ಅಯ್ಯೋ ನಿಮ್ಮ ಕಂಡ್ರ ಬಿದ್ದೇ ಸಾಯ್ತಾರ ಕಣವ, ಗಣ್ಣು ಇರ್ತವ. ಅವು ಹೆಚ್ಚು ಹೇಳ್ತಾ ಇಲ್ಲ ನಾನು, ನಿಜವಾಗ್ಲೂ ಭಾಳ ಖುಷಿ ಆಯ್ತದ.
ಹಂಗೆ ಮಾತಾಡ್ತಾರ, ಹಿಂಗೆ ಮಾತಾಡ್ತಾರ, ಅಷ್ಟು ಪ್ರೀತಿ ಮಾಡ್ತಾರ, ಅಷ್ಟು ಭಾವನಿಸ್ತಾರ ಅನ್ಕೊಂಡು ಬರೀ ನಿಮ್ಮ ಸುದ್ದಿನೇ ಕವ, ಯಾವಾಗಲೂ ಬರೀ ನಿಮ್ಮ ಸುದ್ದಿನೇ ಮಾತಾಡೋದು. ಅಯ್ಯೋ ಯಾಕವ ಅವ್ರ ಪ್ರೀತಿ ಮಾಡತ್ತ ನಾವಿಲ್ಲಿ ಗಂಟ ಬರೋದು? ಈಗ ನೀನು ಪ್ರೀತಿಯಿಂದ ಮಾತಾಡ್ಲಿಲ್ಲ ಅಂದ್ರೆ ನಾನು ನಿನ್ ಕೈಲಿ ಮಾತಾಡೋಣಕ? ಇಲ್ಲ ನಾನು ನೀನು ಮಾತಾಡ್ಸ್ದಾಗ ಅತ್ಲು ಮಕ ಇತ್ಲು ಮಕ ಹಾಕಿದ್ರೆ ನಿನ್ಗೆ ಮಾತಾಡ್ಸಕ್ ಮನ್ಸು ಬಂದದ ಹೇಳಿ ನೀನೇ. ಉಂಕವ, ಅಯ್ಯೋ ಇವತ್ತಿನ ಕಾಲದಲ್ಲ ಇಲ್ಲಿ ಕುಂತಿದ್ದಾರ ನಂಗಳಿಗೆ ಇದ್ದಾರ ಇಲ್ವೋ ಅನ್ನಂಗೆ ಆಯ್ತದ. ಹಾಗೆ ಇರಕಂಟ ಪ್ರೀತಿ ವಿಶ್ವಾಸದಿಂದ ಇರಬೇಕು ಕವ. ನಮಗೂ ಅಷ್ಟೇ ಕವ, ನಾವು ನಿಜವಾಗ್ಲೂ ಚಿಕ್ಕದೇವಿಯ ನನ್ನ ಮಗಳಿಗಿಂತ ಹೆಚ್ಚಾಗಿ ಅನ್ಕೊಂಡಿವಿ ನಾನು. ಅವಳು ಅಷ್ಟೇಯ, ಒಂದು ಏನೇ ಮಾಡಲಿ, ಒಂದು ಕೋಳಿ ಸಾರು ಮಾಡ್ಲಾ, ಆಮೇಲೆ ಬಾಣೆದ್ರು ಮಾಡಿ ಏನು ಮಾಡಿದ್ರು ನಿಜವಾಗ್ಲೂ ಅವ್ವ ನಾನು ಬಿಟ್ಬಿಟ್ಟು ಉಣ್ಣಕ್ಕಿಲ್ಲ ಕವ ಅವೇನು. ನನಗೆ ರಾತ್ರಿ ಹೊತ್ತು ಮಾಡ್ಬಿಟ್ರುವ ಎತ್ತು ಮಡ್ತದ. ಹಂಗೆ ಪ್ರೀತಿ ವಿಶ್ವಾಸದಲ್ಲಿ ಭಾಳ ಚೆನ್ನಾಗಿವೆ ಕವ ನಾವು. ನಿಜವಾಗ್ಲೂ ಒಂದು ದಿವಸ ನಾವು ಜಗಳ ಆಡ್ಕೊಂಡವ್ರೆ ಅಲ್ಲ. ಅಕ್ಕಪಕ್ಕದ ಮನೆಯವ್ರು ಅಂದ್ರೆ ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿವೆ ಕವ. ಹಾಂ, ನಿಮ್ಮ ಕುಟ್ ಮುಚ್ಕೊಂಡೇನ? ಅಯ್ಯೋ ಅದೆಲ್ಲೋ ಬೇಕಾಗಿರೋದು, ಸುಮ್ಮನಿರವ, ಏನು ಸತ್ತಾಗ ಓದ್ಕೊ. ನನಗೆ ಬಂದು ಹೇಳ್ತಾ ಭೈರಪ್ಪನೇ ಬಂದಿತ್ತು ಹೇಳಕ್ಕೆ ಅಂದ್ಬಿಟ್ಟು ನನಗೆ ಹೊಸಿ ಖುಷಿ ಆಗ್ಲಿಲ್ಲ ಕಣವ. ನೀನು ಏನಾರ ಅನ್ಕೋ, ನನಗಂತೂ ಭಾಳ ಸಂತೋಷ ಆಯಿತು. ದೇವ್ರದಿಂದ ಹೆಂಗೋ ಒಳ್ಳೇದಾಯ್ತಲ್ಲ ಅಂದ್ಬಿಟ್ಟು. ಆಗ ನಮ್ಮ ಹೊಟ್ಟೆಯವ್ರು ಮನೆ ತಾವಿದ್ರು, ಹೋಗಿ ನೋಡ್ಕೊಬರಾಗೆ ಅಂದ್ಬಿಟ್ಟು ಅವ್ರು ಕಳ್ಸಿದ್ರು. ಬವ್ವ ನೀನು ಒಂದ್ಸತಿ ಊರಿಗೆ ಬರೋಕ್ಕಾಯ್ತದ? ಬರ್ದಾನೆ ಹೋಗ್ದಾನೆ ಇರಕ್ಕದ್ದವ, ಬರೋಕ್ಕಾಯ್ತದ ಸುಮ್ಮನಿರಿ. ಬತ್ತೀವಂತ ಆತಾಗ ಬಂದ್ರ ಬತ್ತೀವಿ ಸುಮ್ಮನಿರಿ. ನಮಗೂ ನಿಮ್ಮ ದಿಕ್ಕ ಎಲ್ಲ ಬರಬೇಕು, ಆ ಮನೆಗಳನ್ನ ಓಡಬೇಕು ಅನ್ಕಂಡು ನನಗೂ ಭಾಳ ಆಸೆ. ಬತ್ತೀನಿ ಕವ, ಬತ್ತೀನಿ. ಅಯ್ಯೋ ಭೈರಪ್ಪನವ ಚಿಕ್ಕದೇವಿನ ಅದನ್ನೇ ಹೊಗಳ್ತಾರೆ ಕವ. ಹಂಗೆ ಮಾಡ್ತಾರ, ಹಿಂಗೆ ಮಾಡ್ತಾರ, ವಡೆ ಮಾಡ್ತಾರ, ಒಬ್ಬಿಟ್ಟು ಮಾಡ್ತಾರ, ಕೋಳಿ ಬಣ್ಣ ಹೆಸ್ರು ಮಾಡ್ತಾರ, ಹೋದ್ರ ಒಂದ್ಗಳಿಗೂ ಬಿಡ್ತಿಲ್ಲ, ಹಂಗೆ ಬಾವಣಿಸ್ತಾರ ಅಂತ ಒಸಿ ಹೋಗ್ಲಿಕ್ಕಿಲ್ಲ ಕವ. ಆ ಪಾಟಿ ಹೊಗಳ್ತಾರ ನಿಮ್ಮನ್ನ. ಅಯ್ಯೋ ಬವ್ವ, ಅವ್ರು ಆಡ್ತಾರ ಗಂಡು ಬಿಡ್ತವೆ. ಬೈರ ಏನಾದ್ರು ಎತ್ಕಟ್ಲೆ ಮಾಡಕ್ಕಿಲ್ವ ಅಮ್ಮನ್ಗೆ?
ಬಾರ್ತರದ ಅಂತ ಹೋಯ್ತವನ.
ಏ ಬೇಡ ಬೇಡ, ಏನು ಬೇಡ ಸುಮ್ಕಿರಪ್ಪ, ನಾನು ಬೇಡ ಅಂತೇವ್ನಿ. ಅದ್ಯಾಕ ಅದ್ಯಾಕಂದೈ? ಏ ನೀನು ಒಬ್ಳೆ ಉಣ್ಕತ್ತಿದವ? ಓ ಅಲ್ಲಿಂದ ಇಲ್ಲಿ ಗಂಟೆ ಬಂದಿದ್ದೆ, ಹಂಗೆ ಕಳ್ಸಕ್ಕದ್ದ? ಸುಮ್ಕಿರ. ಮನ್ಯಾಗ ಎಲ್ಲ ಚೆನ್ನಾಗವ್ರವ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣವ, ಎಲ್ಲ ಚೆನ್ನಾಗವ್ರೆ. ಬನ್ನಿ ಒಂದ್ಸತಿ, ಚಿಕ್ಕದೇವಿ ಬೈರ ಬರ್ತಿರ್ತಾರಲ್ಲ ಆಗ ಬನ್ನಿ. ಅದಕ್ಕವ ಬರೋದ ಸುಮ್ಮನೆ, ನಮಗೂ ನಿಮ್ಮ ಕಡೆಗೆ ಬರ್ಬೇಕಾ ನೋಡ್ಬೇಕು ಅಂತ ಭಾಳ ಆಸೆ ಕವ. ಹೋಗಾಯ್ತು ಸುಮ್ಮನೆ, ಬರೋಕ್ಕಾಯ್ತದ? ನೋಡಮ್ಮ, ಬತ್ತಿನ ಏನಾದ್ರು 6 15 ಬಿಟ್ಕೊಂಡ್ಬೇಕಾರ ಅಡ್ರೆಸ್ ಇಸ್ಕೊಂಡ್ರೆ ಸಾಕ, ಬತ್ತೀನಿ. ಇಲ್ಲಾಂದ್ರೆ ಬೈರ ಬತ್ತಿ ಇರ್ತಾನಲ್ಲ, ಜೊತೆಲಿ ಬತ್ತೀನಿ ಕವ. ಬನ್ನಿ ಬನ್ನಿ, ಒಂದು ವಾರ ಐದು ದುಡ್ಡು ಬರೀವ್ರಂತೆ. ಅಯ್ಯೋ ಇಲ್ಲ ಕವ, ಇಲ್ಲ ಇಲ್ಲ ಹಾಕು. ಒಂದು ವಾರ ಎಲ್ಲ ನಾನು ಕೂತ್ಕೊಂಡ್ರ ನನ್ನ ಕೂಸ್ಕ ಅಡುಗೆ ಮಾಡ್ಕೊಡೋರು ಯಾರ? ಮದುವೆ ಮಾಡಿಲ್ವಾ? ಮಾಡಿವಿ ಕವ, ಮಾಡಿವಿ. ಯಾಕ ಯಾತಕ್ಕೆ ಉಪಯೋಗ? ಅವಳ ನನ್ನ ನಾದಿನಿ ಮಗಳನ್ನೇವ ತಂದಿ ತಂದಿ ಮದುವೆ ಮಾಡ್ಕೊಂಡು ನಾನೇ ಖರ್ಚು ಹಾಕಂದು. ಅಯ್ಯೋ ಬಿಡು, ಅವಳಿಗೂ ಗಂಡ ತಿತ್ತಿಲ್ವ ನನ್ನ ನಾದ್ನಿಗ? ಎಲ್ಲಿ ತಂದಳಪ್ಪ ಅನ್ಬಿಟ್ಟ ಎಲ್ಲನೂ ಖರ್ಚು ಹಾಕಂಡು, ಹೆಣ್ಣನ್ ಖರ್ಚ ಗಂಡನ ಖರ್ಚ ಎರಡನ್ನೂ ಹಾಕಂಡು ನಾನೇ ಮದುವೆ ಮಾಡ್ಕೊಂಡಿಕ್ಕವ ನನ್ನ ನಾದ್ನಿ ಮಗಳ. ಅವ ಇರ್ನೇ ಇಲ್ಲಕ್ಕವ, ಮದುವಾಗ ಒಂದು ವಾರ ಕಂಟು ಇರ್ನಿಲ್ಲ ಹಾಕಿ. ಇನ್ನುವ ಬೀಗ್ರುಟು ಆಗಿತ್ತಿಲ್ಲಕ್ಕವ. ಆಟೋದ ಕಾಲ ಅವ್ನು ಯಾವನ್ ಕಟ್ಕೊಂಡು ಹೋದ್ಲು, ಪತ್ತೆನೇ ಇಲ್ಲಕ್ಕವ. ಇಂಥವ ಅವಳ ಬದುಕವಳ ಸತ್ತವಳ ಅನ್ನೋದು ದಿಗ್ಲಿಲ್ಲವ. ನನ್ಗೆ ನನ್ನ ಆದ್ನಿ ಹೇಳಲಿಲ್ಲ. ಅದೇನೋ ಮದುವೆಕ್ಕಿಂತ ಮುಂಜಾಗಿ ಅಂದೆ ಅಂತ ಅವನು ಯಾವನ್ನು ಪಿರುತಿಸಿದ್ಲಂತೆ. ಅದಕ್ಕೆ ನಮ್ಗೆ ಆ ವಿಷಯ ಗೊತ್ತಾಗ್ಲಿಲ್ಲಕ್ಕವ. ಇವಳು ಹೇಳೂ ಇಲ್ಲ ನನ್ನ ಆದ್ನಿ. ಮದುವೆ ಮಾಡ್ಕೊಂಡ್ಮೇಲೆ ಅವಳು ಓಡೋದ್ಮೇಲೆ ಗೊತ್ತಾಯ್ತು ಕವ. ಈಗ ಯಾತ್ತಾಗಿ ಇತ್ತಾಗಿ ಅಂತ ನೋಡ್ತೇವಿ ಅವ, ಎಲ್ಲುವೇ ಎಲ್ಲೂ ಸೆಟ್ ಆಯ್ತಲ್ಲಕ್ಕವ. ನಾನು ಕೂಸ್ಕತಾಗ ಮದುವೆ ಮಾಡುಮ ಅಂದ್ಬಿಟ್ಟು ನಾನು ಭಾಳ ತಡಕ್ತಾವ್ನಿ, ಎತ್ತಾಗೂ ಇಲ್ಲಕ್ಕವ. ಅಯ್ಯೋ, ಚೆನ್ನಾಗಿ ವಿಚಾರಿಸ್ಬಿಟ್ಟು ಮಾಡ್ಕೋಬೇಕಲ್ವ? ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಒಂದು ಹುಡುಗಿ ಮದುವೆ ಮಾಡ್ಕೋಬೇಕು. ಭಾಳ ಕಷ್ಟ ಕಣಮ್ಮ. ನೀನು ಏನಾರು ಅನ್ಕೋ, ಕೇಳ್ಗಲಕ್ ನಾಯಿ ಮೊಟ್ಟೆ ಇತ್ತು ನನಗೆ. ನಮ್ಮ ಕಾಲದಲ್ಲಿ ನಾವು ಗಂಡನ ಮಕ್ಕಳೇ ನೋಡ್ತಿದ್ದಿಲ್ಲ. ನಮ್ಮ ಅವ್ವ ಅಪ್ಪ ತೋರ್ದವ್ರನ್ನ ಕಣ್ಣು ಮುಚ್ಕೊಂಡು ತಾಳಿ ಕಟ್ಸ್ಕೊಳ್ಳವು. ಇವತ್ತು ಕಾಲದಲ್ಲಿ ಹಂಗೆ ನಡ್ದದ. ಮದುವೆಕ್ಕಿಂತ ಮುಂಚೆಗೆ ಚೆನ್ನಾಗಿ ಕೇಳ್ಕೋಬೇಕು, ಮದುವೆ ಇಷ್ಟವಾ ಹೆಂಗೆ ಅಂತ. ಕೇಳ್ದಿಕವ, ಕುಣ್ಸ್ಕೊಂಡೆ ಕೇಳ್ದಿ ನಾನೇಯ ಕೇಳ್ದೆ, ಅವ್ವ ನೀನು ನನಗೆ ಬಾಯ್ ಬಿಟ್ಟು ಹೇಳ, ಹಿಂಗೆ ಬೆಪ್ಪನ ಕೂತ್ಕೋಬೇಡ. ಆಳ್ಗಡಿದು ಬೆಪ್ಪನ ಕೂತ್ಕೊತಿತ್ತು ಕವ, ಸುಮ್ಮನೆ ಕೂತ್ ಕೂತಿತ್ತವೆ ಕೂತ್ಕೊತಿತ್ತು. ನಮಗೂ ಯಾಕೆ ಒಂದು ಮನ ಆಯಿತು. ಅದಕ್ಕೆ ಹೋಗ್ಬಿಟ್ಟು ಯಾಕೆ ಕುಸೇನು ಕೂತ್ಕೊಂಡಿಯೇ, ಇಷ್ಟವಾ ಕಷ್ಟವಾ ಹೇಳು, ಬಾಯ್ ಬಿಟ್ಟು ಹೇಳಿದ್ರಲ್ವ ಗೊತ್ತಾಗೋದು ಅಂದ್ಬಿಟ್ಟು ಹಂಗಂದೆಕವ. ಹಂಗಂದ್ರುವ ಅವ ಏನು ಮಾಡಿದ್ರು ಬಾಯ್ ಬಿಟ್ಟು ಹೇಳಿಲ್ಲಕ್ಕವ. ನನ್ಗೆ ಇಷ್ಟ ಕತೆ, ನಂಗೆ ಇಷ್ಟ ಕತೆ ಅಂದ್ಲು. ಇಷ್ಟ ಅಂತ ಅಂದ್ಲಲ್ಲ ಅಂದ್ಬಿಟ್ಟು ನಾನೇ ಎರಡು ಕತ್ನಾಕ ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು ಹಿಂಗೆ ಮದುವೆ ಮದುವಾಗ ಒಂದು 6 ಗಂಟು ಇರ್ನಿಲ್ಲಕ್ಕವ. ಸಾಸರು ಆಗಿತ್ತಿಲ್ಲ, ಓಡೋದ್ಲು. ಅದೇ ಏತ್ನಲ್ಲಿ ಅವನು ಕೊರ್ಗಿ ಕೊರ್ಗಿ ಸಾಯ್ತಾ ಕುಂತವನ. ಏನು ಮಾಡಿಯವ? ಅದಕ್ಕ ಎಲ್ಲೂ ಹೋಗಕ್ಕೆ ಹಾಕಿಲ್ಲಕ್ಕವ, ಹಂಗೆ ಇಟ್ಟು ಮಾಡ್ಕೊಡ್ಬೇಕಲ್ಲ. ಹೊಲ ಆಯಿತು, ಮನ ಆಯಿತು. ನನ್ನ ಮಗ ಆರ್ಕ್ ಹೋದನಲ್ಲ, ಮೂರ್ಕ್ ಬಂದವನಲ್ಲ, ಎಲ್ಲೂ ಹೋಯ್ತಿತ್ತಿಲ್ಲಕ್ಕವ. ಪಾಪ ಈಗ ನನ್ನ ಮಗನ್ಗ ಅಂತ ಒಳ್ಳೆ ಮಗನ್ಗ ಇವತ್ತು ಅದೇವರು ಈ ಕಷ್ಟ ಕೊಟ್ಬಿಟ್ನಕ್ಕವ. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಣವ. ಏನು ಮಾಡಂಗಿರೋದು? ಹಣೆ ಬರದಲ್ಲಿ ಬಂದಿರೋದ ಅನ್ಬೋಸ್ತಾನೆ. ಯಾರಿಗಾರು ಸಾಲ ಕೊಡಂಗಿರೋದವ? ಬಂದಿದ್ದು ಅನ್ಬೋಸ್ನೇ ಬೇಕಲ್ವಾ? ಸಿಕ್ಕಿಲ್ಲ, ಸುಮ್ಮನಿರಮ್ಮ, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಎಲ್ಲೂ ಹೋಗಕ್ಕಿಲ್ಲ. ಬಾ ಅವನ ಮನೆಗೆ ಬಾ ಒಂಚೂರ, ಅಡುಗೆ ಮಾಡ್ತೀನಿ, ಅಲ್ಲೇ ಊಟ ಮಾಡಿವಂತ. ಬರ್ತೀನಿ ಬರ್ತೀನಿ ಸುಮ್ಕಿರು, ಬರ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.